ಟಿಎಂಎಸ್ ಕಾಲೇಜು ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಾರ್ಷಿಕೋತ್ಸವ ಮತ್ತು ಕ್ರೀಡಾ ದಿನ ಕಾರ್ಯಕ್ರಮವನ್ನು ನಗರದ ಟಿಎಂಎಸ್ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಡಾಕ್ಟರ್ ಭಾಗ್ಯ ಕಾರ್ತಿಕ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಭಾಗ್ಯ ಕಾರ್ತಿಕ್ ಅವರು ಪ್ರಶಸ್ತಿ ಪತ್ರ ಹಾಗೂ ಪದಕವನ್ನು ನೀಡಿ ಅಭಿನಂದಿಸಿದರು.
Baby, hello. Thank you. Baby, hello. Thank you.
T M S ಕಾಲೇಜಿನ ಅಧ್ಯಕ್ಷರಾದ ಗೀತಾ ಎಂಎಲ್ ಮೂರ್ತಿ ಅವರು ಮಾತನಾಡಿ, ವಿದ್ಯಾರ್ಥಿಗಳ ದೈಹಿಕ ಹಾಗೂ ಮಾನಸಿಕ ಅಭಿವೃದ್ಧಿಗೆ ಶಿಕ್ಷಣದ ಜೊತೆಗೆ ಕ್ರೀಡೆ ಬಹಳ ಪ್ರಮುಖವಾದದ್ದು ಎಂದು ಹೇಳಿದ್ದಾರೆ.
ಪ್ರತಿ ವರ್ಷದಂತೆ ಈ ಈ ವರ್ಷವೂ ನಮ್ಮ ಶಾಲೆಯ ವಾರ್ಷಿಕೋತ್ಸವ ಮತ್ತು ಸ್ಪೋರ್ಟ್ಸ್ ಡೇಯನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ಸ್ಪೋರ್ಟ್ಸ್ ಡೇ ಆಯಿತು. ಬೆಳಗ್ಗೆ ಎಲ್ಲ ಮಕ್ಕಳಿಗೆ ಸ್ಪೋರ್ಟ್ಸಲ್ಲಿ ಗೆದ್ದಿರೋ ಮಕ್ಕಳಿಗೆಲ್ಲ ಪ್ರೈಸಸ್ ಕೊಟ್ವಿ. ಅದಾದಮೇಲೆ ಮತ್ತು ನಮಗೆ ಡಾಕ್ಟರ್ ಕಾರ್ತಿಕ್, ಮಿಸಸ್ ಕಾರ್ತಿಕ್, ಭಾಗ್ಯ ಕಾರ್ತಿಕ್ ಅಂತ ಬಿಟ್ಟು ಹೇಳಿ ಅವರು ಬಂದಿದ್ದರು ಚೀಫ್ ಗೆಸ್ಟಾಗಿ. ತುಂಬ ಚೆನ್ನಾಗಿ ನಡೀತು ಅಂತ ಬಿಟ್ಟು ಹೇಳಿ ನನ್ನ ಅನಿಸಿಕೆ. ಇದು ಪ್ರತಿ ವರ್ಷವೂ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಈ ವರ್ಷ ಒಂಥರ ಸ್ಪೆಷಲಾಗಿತ್ತು ಅಂತ ಬಿಟ್ಟು ಹೇಳಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮಧ್ಯಾಹ್ನ ಮೇಲೆ ಪೇರೆಂಟ್ಸಿಗೆ ಸ್ಪೋರ್ಟ್ಸ್ ಅಂತ ಬಿಟ್ಟು ಹೇಳಿ ಮಾಡಿದ್ವಿ.
ಅದರಲ್ಲಿ ಸುಮಾರು ಜನ ಭಾಗವಹಿಸಿದರು. ಎಲ್ಲರಿಗೂ ಪ್ರೈಸಸ್ ಕೊಟ್ಟಾಗಿದೆ. ನಮ್ಮ ಸ್ಟಾಫ್ಗಳಿಗೂ ಒಂದು ಆಟ ಅಂತ ಬಿಟ್ಟಲ್ಲಿ ಆಡಿಸಿದ್ದೀವಿ. ಅದರಲ್ಲೂ ಭಾಳ ಬೇಜಾರಿನ ಸಂಗತಿ ಅಂದರೆ, ಮಹಿಳಾ ಸಮಾಜ ಆದರೆ ಪ್ರೈಸಸ್ ತಗೊಂಡಿರೋದೆಲ್ಲ ಬರೀ ಜೆಂಟ್ಸು ಅಂತ ಬಿಟ್ಟು ಹೇಳಿ ಅದೊಂದು ವಿಷಯ ಬೇಜಾರಾಗಿದೆ ನನಗೆ. ನಮ್ಮ ಟೀಚರ್ಸ್ ಎಲ್ಲ ಬಿಟ್ಕೊಟ್ಬಿಟ್ಟಿದ್ದಾರೆ. ಆದರೂ ಒಂದು ಒಂದು ಥರದಲ್ಲಿ ನಮ್ಮಲ್ಲಿ ತಾರತಮ್ಯ ಇಲ್ಲ. ಅವರಿಗೆ ಬಂದಿರೋದು ನಮಗೆ ಖುಷಿನೇ. ತುಂಬ ಚೆನ್ನಾಗಿ ನಡೀತು ಇವತ್ತೆಲ್ಲ. ಅಂದರೆ what we expected ಅದಕ್ಕಿಂತ ಚೆನ್ನಾಗಿ ನಡೆದಿದೆ ಅಂತ ಬಿಟ್ಟು ಹೇಳಿ ನನ್ನ ನನ್ನ ಅನಿಸಿಕೆ.
ಟಿಎಂಎಸ್ ಕಾಲೇಜಿನ ಪ್ರಾಂಶುಪಾಲರಾದ ಇಂದ್ರೇಶ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಕಾಲೇಜಿನಲ್ಲಿ ವಾರ್ಷಿಕೋತ್ಸವ ಮತ್ತು ಕ್ರೀಡಾ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಾಲಾ ಮತ್ತು ಕಾಲೇಜಿನ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ವಿ. ವಿಶೇಷವಾಗಿ ಮಕ್ಕಳಿಗೆ ಪಠ್ಯದ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆ ಕೂಡ ತುಂಬ ಅಗತ್ಯ ಇದೆ. ಆ ಕಾರಣದಿಂದ ಆಡಳಿತ ಮಂಡಳಿ ಮತ್ತು ಎಲ್ಲರೂ ಸೇರಿ ಭಾಳ ವಿಶೇಷವಾಗಿ ಇವತ್ತು ಕಾರ್ಯಕ್ರಮ ಆರಂಭ ಆಗಿದೆ. ಇವತ್ತು ಕ್ರೀಡಾ ದಿನ ಅಂತ ಆಚರಣೆ ಮಾಡಿ ಕ್ರೀಡೆಯಲ್ಲಿ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿದಂಥ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು. ಹಾಗೆ ಪೋಷಕರು ಕೂಡ ಭಾಳ ಖುಷಿಯಿಂದ ಭಾಗವಹಿಸಿ ಕ್ರೀಡೆಯಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದಿದ್ದಾರೆ. ನಾಳೆ ಕಲಾಮಂದಿರದಲ್ಲಿ ಕಾಲೇಜಿನ ವಾರ್ಷಿಕೋತ್ಸವದ ನಿಮಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಜಿಲ್ಲಾಧಿಕಾರಿಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಭಾಳ ವಿಶೇಷವಾಗಿ ವಿಶಿಷ್ಟವಾಗಿ ಟಿ ಎಮ್ ಎಸ್ ಹಿಂದಿನಿಂದಲೂ ಕೂಡ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದೆ, ಈಗಲೂ ಕೂಡ ನಡೆಸ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ X K R I D L engineer ಕೂಡ ನಮಗೆ ಮುಖ್ಯ ಅತಿಥಿಯಾಗಿ ನಾಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಏನು ಸರ್, ಅವ್ರು ಹೇಳಿದ್ರಲ್ಲ, ಹೋಗ್ಲಿ ಹೇಳಿ.
ಭೂಮಿಕಾ ಚಾನಲ್ ಬಗ್ಗೆ ಹೇಳಬೇಕು ಅಂತಂದರೆ, ಇತ್ತೀಚೆಗೆ ಎರಡು ವರ್ಷದಿಂದ ಇದ್ದರೂ ಕೂಡ ಸುಮಾರು ನಮಗೊಂದು ಇಪ್ಪತ್ತು ವರ್ಷದಿಂದ ಇದೇನೋ ಒಂದು ಚಾನಲ್ ಅನ್ನೋಷ್ಟು ನನಗೆ ಹತ್ತಿರವಾಗಿದೆ. ಮತ್ತು ಅನಿಲ್ ಆನಂದ್ರವರು ಬಹಳ ಶ್ರಮಪಟ್ಟು ಇದನ್ನು ಬೆಳೆಸ್ತಾ ಇದ್ದಾರೆ. ಅವತ್ತು ಭಾಳ ಎರಡು ವರ್ಷದ ಹಿಂದೆ ಚಾನಲನ್ನು ಕಟ್ಟುವಾಗ ಬಹಳ ಶ್ರಮಪಟ್ಟಿದ್ದರು. ಈಗ ಚಾನಲ್ಗೆ ನಾವೇ ಹುಡ್ಕೊಂಡು ಬರೋ ಹಾಗಾಗಿದೆ ಅನ್ನೋದು ಖಂಡಿತ ಸತ್ಯ. ತುಂಬ ವರ್ಕ್ ಮಾಡಿ ಚೆನ್ನಾಗಿ ಅಲ್ಲಿರುವಂಥ ಸಿಬ್ಬಂದಿಯವರೆಲ್ಲರೂ ಕೂಡ ಭಾಳ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ. ಇದಕ್ಕೆ ಒಳ್ಳೆ ಮುಂದೆ ಇನ್ನೂ ಯಶಸ್ಸನ್ನು ಕಾಣಲಿ ಅಂತ ಹೇಳಿ ಭೂಮಿಕಾ ಚಾನಲ್ಗೆ ನಾನು ಶುಭಾಶಯಗಳನ್ನು ತಿಳಿಸ್ತೀನಿ.
ಕಾರ್ಯಕ್ರಮದಲ್ಲಿ ಅತಿಥಿಗಳಾದ Ashwini V N, Ravish H C, Arpita A N, Yamuna C Shetty, ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಪಾಲ್ಗೊಂಡಿದ್ದರು.